Because I have close information. ಯಾಕಂದ್ರೆ ಇಷ್ಟು ದೊಡ್ಡ ಕೇಸನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ we have close information. Muni ಇವನ್ ಅಡ್ವೊಕೇಟ್ ಜೊತೆಲಿ ಕೂತ್ಕೊಂಡು ಮಾತಾಡೋಕ್ಕೂ ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಏನ್ ಭಯ ಯಾಕೆ? ಕ್ಯಾಮ್ರಾ ಹತ್ರ ಭಯ ಯಾಕೆ ಅವನಿಗೆ? ನಿಜವಾಗ್ಲೂ ಒಂದು ಸತ್ಯವಂತನಾಗಿದ್ರೆ ಪೊಲೀಸ್ ಪೊಲೀಸ್ ಕಸ್ಟಡಿ ನಾನು ಇದ್ದೀನಿ. When I was arrested ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡಿದ್ದೆ. ನಮ್ಮ ಪೊಲೀಸವರು ತಿನ್ಸೋದೆಲ್ಲ ಕೊಡ್ತಾ ಇದ್ರು, ಜೊತೆಲಿ ಕರ್ಕೊಂಡು ಹೋಗೋರು, ಸೆಕ್ಯೂರಿಟಿ ನನಗೆ. ಮತ್ತೆ Darshan ಆರಾಮಾಗಿ ಚೇರ್ ಹಾಕಿ ನಾನು ಚೇರ್ ಹಾಕೊಂಡು ಕೂತ್ಕೊಂಡಿದ್ದೀನಿ. ಚೇರ್ ಹಾಕೊಂಡು ಕೂತ್ಕೊಂಡ್ರೆ ತಪ್ಪೇನಿಲ್ಲ. ಜೈಲಲ್ಲಿ ದಮ್ ಹೊಡೆದು ಕಳ್ಳತನವಾಗಿ ಅವನಿಗೆ ದಮ್ ಕೊಟ್ಟು ಹಿಂದ್ಗಡೆಯಿಂದ ಕ್ಯಾಮ್ರಾ ಮಾಡೋದಿದೆಯಲ್ಲ, ಫಸ್ಟ್ ಆಫ್ ಆಲ್ ಅದನ್ನ ಶೂಟ್ ಮಾಡಿದವ್ರು ಯಾರು? ಅವನ ಮೇಲೆ ಎಫ್ ಐ ಆರ್ ಆಗ್ಬೇಕು. ಜೈಲಲ್ಲಿ ಕ್ಯಾಮ್ರಾ ತಗೊಂಡು ಹೋಗಂಗಿಲ್ಲ. ಯಾರು ತಗೊಂಡೋದ್ರು? ಯಾರೋ I P S ಅಂತ ಕಿವಿ ಬಿತ್ತು. ಶೂಟ್ ಮಾಡಿದವನು I P S ಅಂತೆ, ಹೇಳ್ಕೊಟ್ಟವನು ಮುನಿನೇ ಅಂತೆ. ಆ ಇದನ್ನ ಶೂಟ್ ಮಾಡಕ್ ಕೂಡ ಹೇಳ್ಕೊಟ್ಟವನು ಮುನಿ ಅಂತ ಬಂದಿದೆ. Still we are investigating. ಯಾರು ಅದನ್ನ ಶೂಟ್ ಮಾಡಿದ್ದು ಮೋಸ್ಟ್ ಇಂಪಾರ್ಟೆಂಟು. ಅವರ ಮೇಲೆ ಎಫ್ ಐ ಆರ್ ಆಗ್ಬೇಕಾಗಿದೆ. ಸರ್ಕಾರ, ಪೊಲೀಸ್ ಇಲಾಖೆ ಮತ್ತೆ ಕಾರಾಗೃಹ ಇಲಾಖೆ ಯಾರು ಫೋಟೋ ತೆಗೆದ್ರೆ ಅವ್ರ ಮೇಲೆ ಯಾಕೆ ಎಫ್ ಐ ಆರ್ ಮಾಡಿಲ್ಲ? ಇದು ನನ್ನ ಪ್ರಶ್ನೆ. ಕಾರಾಗೃಹ ಡಿ ಜಿ ಪಿನ ಅಥವಾ ಗೊತ್ತಿಲ್ಲ, ಮೋಸ್ಟ್ ಪ್ರಾಬ್ಲಿ ಬಟ್ಟೆ ಬಿಚ್ಕೊಂಡು ಹತ್ರ ಬಂದಿದೆ. We we want that to be identify. ಯಾರು Darshan ಫೋಟೋ ಫೋಟೋ ತೆಗೆದು ತಪ್ಪಂತ ಹೇಳ್ತಾ ಇಲ್ಲ. ಜೈಲಲ್ಲಿ ಕ್ಯಾಮ್ರಾ ಹೆಂಗೋಲ ಆಯ್ತು? Who took the camera inside the jail? ಆ ಫೋಟೋ ತೆಗೆದಿದ್ ಯಾರು ನಮಗ್ ಗೊತ್ತಾಗ್ಬೇಕು. ಯಾಕಂದ್ರೆ ಫೋಟೋ ತೆಗೆಸ್ಕೊಂಡು ಅಪ ಆರೋಪ ಸ್ಥಾನದಲ್ಲಿರೋ Darshan ಮೇಲೆ ಎಫ್ ಐ ಆರ್ ಆಗಿದೆ. ಫೋಟೋ ತೆಗೆಯೋರು ಕೂಡ ಅಷ್ಟೇ ಇಂಪಾರ್ಟೆಂಟು. ಅಷ್ಟು ಸೆಕ್ಯೂರಿಟಿ ಜೈಲಲ್ಲಿ ಕ್ಯಾಮ್ರಾ ತಗೊಂಡು ಹೊರಡೆ ಹೆಂಗ್ ಹೋದ್ರು ಮೋಸ್ಟ್ ಇಂಪಾರ್ಟೆಂಟು. ಸೊ ಲಾಸ್ಟ್ ಕೊನೆಯದು ಹೇಳೋದು ಅಂತಂದ್ರೆ, parallelly we are we want him to come out. Darshan ಹೊರಗಡೆ ತರಬೇಕು ಅಂತ ನಮ್ಮ ಎಲ್ಲ ಪ್ರಯತ್ನ ಇದೆ ಕಾನೂನು ರೀತಿಯಲ್ಲಿ. ಓಕೆ, ಹಾಗಾಗಿ ನಿಮ್ಮೆಲ್ಲರ ಸಹಕಾರಗಳನ್ನ ನಾವು ಬೇಡುತ್ತಾ, especially media, okay, and people. ಎಷ್ಟೋ ಜನ ಬರ್ಬೇಕು ಅನ್ಕೊಂಡ್ರು ಸಮಯ ಗೊತ್ತಾಗ್ಲಿಲ್ಲ. ನಮಗೂ ಕೂಡ ಇಲ್ಲಿ ಶಾಮಿಯಾನ ಗಿಮಿಯಾನ ಹಾಕಕ್ಕೆ ನಮ್ಮ ನಾವು ಹಾಕ್ಲಿಕ್ಕೆ ಒಪ್ಲಿಲ್ಲ. ಯಾಕಂತಂದ್ರೆ ಇದು ಜನಸಾಮಾನ್ಯರ ಹೋರಾಟ. ನಮ್ಮ ಗಾಂಧಿ ಎಲ್ಲ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದು, ಶಾಮಿಯಾನ ಹಾಕೊಂಡು ಎ ಸಿ ಹಾಕೊಂಡು ಬಿಸ್ಲರಿ ವಾಟರ್ ಕುಡ್ಕೊಂಡು, ಅದ್ರಲ್ಲಿ ನಂಗೆ ನಂಬಿಕೆ ಇಲ್ಲ. ಹಂಗಾಗಿನೇ ನಿಮ್ಮನ್ನ ಬೀದಿನಲ್ಲೇ ಇಲ್ಲೇ ಇಂದಿದ್ದು ನಾನು ಬೀದಿನಲ್ಲೇ ಬಂದು ಮಾತಾಡ್ತಾ ಇದ್ದೀನಿ. I don't mind. ಯಾಕಂದ್ರೆ ನಮ್ದು ಸಾಂಪ್ರದಾಯಿಕವಾದಂತ ಹೋರಾಟ. ನಾವು ಜೆ ಪಿ ಚಳುವಳಿ ನಂಬಿ ಇಟ್ಟರೋರು, ನಾವು ಎ ಸಿ ಎ ಸಿ ಚಳುವಳಿ ನಂಬಿಕೆ ಇಟ್ಟರೋರಲ್ಲ. ಹಾಗಾಗಿ ಬೀದಿನಲ್ಲೇ ನಮ್ದು ಹೋರಾಟ. ಇದೇ ಬೀದಿಗೆ ಅವನ ಕರ್ಕೊಂಡ್ ಬರ್ತೀವಿ. Very shortly we are going to bring Darshan out. ನಾನು ಯಾಕೆ ಇಷ್ಟು ಗಡಖಂಡಿತವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಹೇಳಿದಂತ ಭವಿಷ್ಯಗಳು ಸಾಕಷ್ಟು ನಿಜ ಆಗಿದೆ. ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಏನೋ ರಿಲೀಸ್ ಮಾಡ್ತೀನಿ ನಕ್ಬಿಟ್ರಲ್ಲ ಆಮ್ ಆದ್ಮಿ ಪಾರ್ಟಿಯವರು. ಅಲ್ಲ ಗುರು, ಅಮಿತ್ ಶಾ ಇರ್ಬೇಕಾರೆ, ಮೋದಿ ಇರ್ಬೇಕಾರೆ ಬಿಡ್ಸಕ್ ಆಗುತ್ತಾ ಅಂತ. ನಾನು ಹದಿನೈದು ದಿವಸ ಅಂತ ಹೇಳಿದೆ, ಒಂಬತ್ತು ದಿವಸಕ್ಕೆ ಅರವಿಂದ್ ಕೇಜ್ರಿವಾಲ್ ರಿಲೀಸ್ ಆದ. ಅದು ನನ್ನ ಇಕ್ವೇಶನ್, ಸೆಂಟ್ರಲ್ ಗೌರ್ಮೆಂಟ್ ಇಕ್ವೇಶನ್, ಸ ಏನೋ ಸರ್ಕಾರದ ಇಕ್ವೇಶನ್, ಬಟ್ ರಿಲೀಸ್ ಮಾಡಿಸಿದ್ವಿ. When I got Arvind Kejriwal released, I am sure Darshan also will get get released. ನನಗೆ ನಂಬಿಕೆ ಇದೆ ಅವನ ನಿರಪರಾಧಿ ಅಂತ. Okay, this is what what I feel. And ನಿಜವಾಗ್ಲೂ ಹೇಳ್ತೀನಿ, ಅವನನ್ನ ಹೆಂಗ್ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದಾರೆ ಅಂತಂದ್ರೆ, ನಮ್ಮ ಪೊಲೀಸರು ಯಾರೋ ನಂಗೆ ಬಾಯ್ ಬಿಟ್ಟಿದ್ದು, ಏ ಇನ್ವೆಸ್ಟಿಗೇಷನ್ ಹೆಂಗ್ ಮಾಡಿದ್ರು ಅಂತಂದ್ರೆ, ಅಲ್ಲ, A C P Chandan is a genuine man. ನಾನು ಎ ಸಿ ಪಿ ಚಂದನ್ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. Is A genuine hand, ಎರಡನೇ ಮಾತಿಲ್ಲ ರೀ ಆ ವ್ಯಕ್ತಿ ಬಗ್ಗೆ. Is a very very genuine person, a very very sincere officer, ಎರಡನೇ ಮಾತಿಲ್ಲ. ಎ ಸಿ ಪಿ ಚಂದನ್ ಬಗ್ಗೆ ಎರಡನೇ ಮಾತಿಲ್ಲ. ಅವ್ರು ಮಾಡಿರೋ investigation super, ninety nine percent ಚೆನ್ನಾಗಿದೆ. ಟಾರ್ಗೆಟ್ ಎಲ್ಲೋ ಹೋಗ್ಬೇಕಾಗಿತ್ತು, ಎಲ್ಲೋ ಹೊರ್ಟೋಗ್ಬಿಡ್ತು. ಪಾಸಿಬಲಿ ಆ ಮೂಮೆಂಟ್ ಅಲ್ಲಿ A C P Chandan still ಆಗಿದ್ದಾರೆ, ಅದು ಟಾರ್ಗೆಟ್ ಬೇರೆ ಕಡೆ ಹೋಯ್ತು. ಯಾಕೆ ಅಂತ ಅದನ್ನು ಹೇಳ್ಬಿಡ್ತೀನಿ. ಯಾರೋ ನನ್ಗೆ ಹೇಳಿದ್ರು, ಅಲ್ಲ ಕಣ ಎಲ್ಲ ಸರಿ, ಟಾರ್ಗೆಟ್ ರೀಚ್ ಆಗಿಲ್ಲ ಅಂತಂದ್ರೆ ಅಣ್ಣ ಎಲ್ಲಾರು ಈ ಮಾಧ್ಯಮದವರು ಆ Darshan ಕೊಲೆ ಮಾಡ್ದ ಮಾಡ್ದ ಅಂತಂದ್ರೆ ನಮ್ಗೆ ಈಸಿ ಆಯ್ತು, ಫ್ರೇಮ್ ಮಾಡಿ ಮುಗಿಸ್ಬಿಟ್ವಿ.
ಸಿ, ನಾನೊಂದು ಮಾತು ಹೇಳ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಪ್ರೂವ್ ಆದ್ರೆ ಇನ್ನೊಂದು ಪರ್ಸೆಂಟ್ ಇದೆಯಲ್ಲ, ಹೋಲ್ ನೈಂಟಿ ನೈನ್ ಕೊಲಾಪ್ಸ್ ಮಾಡ್ಬೋದು. ಆ ಶಕ್ತಿ, ಆ ಒಂದೇ ಇಂಪಾರ್ಟೆಂಟ್.
ಎಸ್ ಎಸ್
ಇವತ್ತು ಹಂಗಾಗಿದೆ ಪರಿಸ್ಥಿತಿ, ಹಂಗಾಗಿದೆ.
ಆಮೇಲೆ ಇಲ್ಲಿ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ, ಆ ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಇವ್ರು I think Ramakant lead ಕೊಟ್ಟಿದ್ದೇನು ಅಂತಂದ್ರೆ, there was offer of five crores from this fellow ಏನೋ ಮುನಿರತ್ನ ಇಂದ ಐದು ಕೋಟಿ ಆಫರ್ ಇತ್ತು. ಇವನನ್ನ ದೀಪನ್ನ ದೀಪಕ್ಕನ್ನ ಕೈ ಬಿಡ್ಲಿಕ್ಕೆ ಅಂತ, ಕಂಪ್ಲೀಟ್ ಕೈ ಬಿಡಕ್ಕೆ ಅಂತ. ಅದ್ರ ಬಗ್ಗೆ ತನಿಖೆ ಆಗಿಲ್ಲ, ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಮೌನವಾಗಿದೆ. ಯಾಕೆ? ಒಬ್ಬ ಇವಾಗ್ಲಾರು at least S I T form ಆಗಿದೆಯಲ್ಲ, ಎಸ್ ಐ ಟಿ ಮುಂದೆ ನಮ್ಮ ತನಿಖಾ ಪೊಲೀಸರು ನಿಜವನ್ನೇ ಹೇಳ್ಬೇಕು. ಮುನಿರತ್ನ ಐದು ಕೋಟಿ ಕೊಟ್ಟಿದ್ದ ಆಫರ್ ನಿಜಾನಾ? ಆಮೇಲೆ ಏನು ತಪ್ಪಿಲ್ಲ ಅಂದ್ರೆ ಐದು ಕೋಟಿ ಆಫರ್ ಯಾಕೆ ಮಾಡ್ದ, ಪೊಲೀಸರಿಗೆ ಯಾಕೆ ಮಾಡ್ದ? ಆ, ಈಗ ರಿವೀಲ್ ಮಾಡಿಲ್ಲ ಅಂದ್ರೂ ಎಸ್ ಐ ಟಿ ಮುಂದೆ ರಿವೀಲ್ ಆಗುತ್ತೆ. Because the honourable chief minister of Karnataka, ನಮ್ಮ ಜನರ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರು ಒಂದು ಕಮಿಟಿನ ಫಾರ್ಮ್ ಮಾಡಿದ್ದಾರೆ, ಬಿ ಕೆ ಸಿಂಗ್ ನೇತೃತ್ವದಲ್ಲಿ ಎಸ್ ಐ ಟಿ ಫಾರ್ಮ್ ಮಾಡಿದ್ದಾರೆ. ಅದರ ಮುಂದೆ ಹಂಡ್ರೆಡ್ ಪರ್ಸೆಂಟ್ ನಿಜ ಗೊತ್ತಾಗುತ್ತೆ ಮುನಿ ಐದು ಕೋಟಿ ಕೊಟ್ಟಿದ್ದಂತ. Because even that is a part of that ಏನೋ ಇನ್ವೆಸ್ಟಿಗೇಷನ್ ಮಾಡಿಸ್ತಾ ಮಾಡಿಸ್ತಾ ಇದ್ದೀವಿ. ಆಮೇಲೆ ನಾವು ಅಪೀಲ್ ಹಾಕಿದ್ವಿ. I think ಸರ್ಕಾರ ಆದೇಶ ಮಾಡಿದೆ, ಇದು ಜನಗಳಿಗೋಸ್ಕರ ಮಾಡೋ ಆದೇಶ, ನನಗೋಸ್ಕರ ಮಾಡೋ.